Hi friends, welcome back to my channel. Friends, Multani mitti pack ನಮ್ಮೆಲ್ಲರಿಗೂ ತಿಳಿದಿರುವ ಹಾಗೆ ತುಂಬಾ ಒಳ್ಳೆಯದು. ಆದರೆ ಯಾವುದೇ ಒಂದು ವಸ್ತುವಿನ ಬಳಕೆ ಸರಿಯಾದ ರೀತಿಯಲ್ಲಿ ಮಾಡಿಲ್ಲ ಅಂದರೆ ಅದರಿಂದ ತೊಂದರೆ ಆಗುವುದು ಖಂಡಿತ. ಇದರಿಂದ ಏನೆಲ್ಲ ತೊಂದರೆ ಆಗುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ ಫ್ರೆಂಡ್ಸ್. multani mitti ಪ್ಯಾಕ್ನ ಡ್ರೈ ಹಾಗೂ ಸೆನ್ಸಿಟಿವ್ ಸ್ಕಿನ್ ಇರುವವರು ಬಳಸಬಾರ್ದು. multani mitti ಸ್ಕಿನ್ನ ತುಂಬಾ ಡ್ರೈ ಮಾಡುತ್ತೆ. ಆದ್ದರಿಂದ ಡ್ರೈ ಸ್ಕಿನ್ ಇರುವವರು ಇದನ್ನು ಯೂಸ್ ಮಾಡದೇ ಇರುವುದು ತುಂಬಾ ಒಳ್ಳೆಯದು. ಇನ್ನು ಡ್ರೈ ಸ್ಕಿನ್ ಇರುವವರು ಇದನ್ನು ಬಳಸಿದರೆ multani mitti ಮುಖದಲ್ಲಿರುವ ತೇವಾಂಶವನ್ನು ಪೂರ್ತಿಯಾಗಿ ತೆಗೆದುಹಾಕುತ್ತೆ. ಇದರಿಂದ ನಿಮಗೆ ಬೇಗನೆ ಮುಖದಲ್ಲಿ ನೆರಿಗೆಗಳು ಬರುತ್ತೆ, ಹಾಗೆಯೇ ರ್ಯಾಷಸ್ ಆಗುವಂತಹ ಚಾನ್ಸಸ್ಸು ಜಾಸ್ತಿನೇ ಇರುತ್ತೆ. ಅಂದರೆ ನಿಮಗೆ ಈ ಪ್ಯಾಕ್ನ ಹಾಕಲೇಬೇಕು ಅಂದರೆ ಹಾಲು ಮತ್ತು ಮೊಸರಿನ ಜೊತೆ ಕಲಸಿಕೊಂಡು ಹಚ್ಚಿಕೊಳ್ಳಿ. ಯಾವುದೇ ಕಾರಣಕ್ಕೂ ರೋಸ್ ವಾಟರ್ ಮತ್ತು ಬರೀ ನೀರಿನ ಜೊತೆ ಕಲಸಿ ಮುಖಕ್ಕೆ ಹಚ್ಚಬೇಡಿ. multani mitti ಆಯಿಲ್ ಸ್ಕಿನ್ ಇರುವವರಿಗೆ ತುಂಬಾ ಒಳ್ಳೆಯದು. ಆದರೆ ಆಯಿಲ್ ಸ್ಕಿನ್ ಇರುವವರು ವಾರದಲ್ಲಿ ಎರಡು ಸಲ ಮಾತ್ರ ಯೂಸ್ ಮಾಡಬೇಕು, ಜಾಸ್ತಿ ಯೂಸ್ ಮಾಡಬಾರ್ದು. ಇದರಿಂದ ಸಿ ಸ್ಕಿನ್ನು ಸೆನ್ಸಿಟಿವ್ ಆಗಲು ಶುರುವಾಗುತ್ತೆ. ಆದ್ದರಿಂದ ವಾರದಲ್ಲಿ ಎರಡು ಸಲ ಜ ಜಾಸ್ತಿಯಾಗಿ ಬಳಸಬೇಡಿ. ಇನ್ನು ಆಯಿಲ್ ಸ್ಕಿನ್ ಇರುವವರು ಮುಲ್ತಾನಿ ಮಿಟ್ಟಿಗೆ ಹಾಲನ್ನು ಮಿಕ್ಸ್ ಮಾಡಿ ಹಚ್ಚಬೇಡಿ. ರೋಸ್ ವಾಟರ್ ಅಥವಾ ವಾಟರ್ನ ಮಿಕ್ಸ್ ಮಾಡಿ ಮುಖಕ್ಕೆ ಹಚ್ಚುವುದರಿಂದ ಮುಖಕ್ಕೆ ಉತ್ತಮ ಫಲಿತಾಂಶ ಸಿಗುತ್ತೆ. multani mitti ಪ್ಯಾಕು ಒಣಗಿದ ಮೇಲೆ ಅದನ್ನು ವಾಶ್ ಮಾಡಿ. ಜಾಸ್ತಿ ಹೊತ್ತು ಮುಖದಲ್ಲಿ ಇಡಲೇಬಾರದು. ಮುಖ ತೇವಾಂಶವನ್ನು ಕಳೆದುಕೊಂಡು ತನ್ನ ಕಳೆಯನ್ನು ಕಳೆದುಕೊಳ್ಳುತ್ತೆ, ಹಾಗೆಯೇ ಸುಕ್ಕುಗಟ್ಟುತ್ತೆ. multani mitti ಪ್ಯಾಕು ಹಚ್ಚಿದ ಮೇಲೆ ಮಾತನಾಡಲೇಬಾರದು. ಮಾತನಾಡಿದರೆ ನಮ್ಮ ಸ್ಕಿನ್ ಬೇಗನೆ ಸುಕ್ಕುಗಟ್ಟಲು ಶುರುವಾಗುತ್ತೆ. ಬರೀ multani mitti ಪ್ಯಾಕ್ ಅಲ್ಲ, ಯಾವುದೇ ಪಾ ಪ್ಯಾಕ್ ಹಾಕಿದ್ರೂ ಅಷ್ಟೇ. ಪ್ಯಾಕ್ ಹಾಕಿದ ನಂತರ ಯಾವುದೇ ಕಾರಣಕ್ಕೂ ಮಾತನಾಡಬೇಡಿ, ರಿಲ್ಯಾಕ್ಸ್ ಮಾಡಿ. ಅದರಿಂದ ಪೂರ್ತಿಯಾದಂತಹ ಫಲಿತಾಂಶವು ಕಂಡುಬರುತ್ತೆ. ಇಲ್ಲ ಅಂದರೆ ನೀವು ಹಚ್ಚಿದ ಪ್ಯಾಕ್ನಿಂದ ತುಂಬಾ ತೊಂದರೆಯಾಗುತ್ತದೆ. multani mitti ಪ್ಯಾಕು ಹಚ್ಚುವಾಗ ಅಪ್ಪಿತಪ್ಪಿಯೂ ಬಾಯಿ ಒಳಗೆ ಹೋದರೆ ವಾಶ್ ಮಾಡಿಕೊಳ್ಳಿ, ಇಲ್ಲ ಅಂದರೆ ಆರೋಗ್ಯಕ್ಕೆ ತೊಂದರೆ ಆಗುತ್ತದೆ. ಇನ್ನು ಮುಲ್ತಾನಿ ಮಿಟ್ಟಿಯನ್ನು ಕೆಲವರಿಗೆ ತಿನ್ನುವಂತಹ ಅಭ್ಯಾಸ ಇರುತ್ತೆ. ಈ ರೀತಿಯ ಅಭ್ಯಾಸ ನಿಮಗೇನಾದರೂ ಇದ್ದರೆ ದಯವಿಟ್ಟು ನಿಲ್ಲಿಸಿ ಬಿಡಿ. ಇದರಿಂದ ಕಿಡ್ನಿಗೆ ಪ್ರಾಬ್ಲಮ್ ಆಗುತ್ತೆ ಮತ್ತು ಹೊಟ್ಟೆಯ ಕರುಳು ಬ್ಲಾಕ್ ಆಗುವಂತಹ ಪ್ರಾಬ್ಲಮ್ಮು ಸ್ಟಾರ್ಟ್ ಆಗಿ ಸ್ಟಾರ್ಟ್ ಆಗುತ್ತೆ. multani mitti ತುಂಬಾ ತಂಪು. ಅದರಿಂದ ಯಾರಿಗೆ ಶೀತ ಬಾಧೆ ಜಾಸ್ತಿ ಇದೆ ಅದನ್ನು ಉಪಯೋಗಿಸದೇ ಇದ್ದರೆ ತುಂಬಾ ಒಳ್ಳೆಯದು. ಇಲ್ಲ ಅಂದರೆ ನಿಮಗೆ ಶೀತ ಬಾಧೆ ಜಾಸ್ತಿ ಆಗುವಂತಹ ಚಾನ್ಸಸ್ಸು ಕಂಡುಬರುತ್ತೆ.
multani mitti ಬಳಸುವಾಗ ಎಕ್ಸ್ಪೈರಿ ಡೇಟ್ ನೋಡಿ ಬಳಸಿ. ಹಾಗೆಯೇ ಯಾವತ್ತು ನೀವು ಮುಲ್ತಾನ್ ಮಿಟ್ಟಿನ ಬಳಸಬೇಕಾದ್ರೆ ಮೊದಲು ಪ್ಯಾಚ್ ಟೆಸ್ಟ್ ಮೊದಲು ಮಾಡಿಸಿ ಬಳಸಿ. ನೀವು ಒಂದೇ ಬ್ರ್ಯಾಂಡ್ multani mitti ಬಳಸುತ್ತಾ ಇದ್ದರೆ ಪರವಾಗಿಲ್ಲ, ನೀವು ಬೇರೆ ಬೇರೆ ಬ್ರ್ಯಾಂಡ್ ಬಳಸುತ್ತಿದ್ದರೆ ಅದರಿಂದ ನಿಮಗೆ ಪ್ರಾಬ್ಲಮ್ ಆಗುವಂತಹ ಚಾನ್ಸಸ್ಸು ಹೆಚ್ಚಾಗಿರುತ್ತೆ. ಯಾಕೆ ಅಂದರೆ ಕೆಲವರಿಗೆ ಕೆಲವೊಂದು ಬ್ರ್ಯಾಂಡ್ ಮುಲ್ತಾನ್ ಮಿಟ್ಟಿಗಳು ಸೂಟ್ ಆಗೋದಿಲ್ಲ. ಆದ್ದರಿಂದ ಮೊದಲು ಪ್ಯಾಚ್ ಟೆಸ್ಟ್ ಮಾಡಿ ನೋಡಿ, ಯಾವುದೇ ರೀತಿಯ ರಿಯಾಕ್ಷನ್ ಆಗಿಲ್ಲ ಅಂದರೆ ಮಾತ್ರ ಬಳಸಿ. ಯಾವಾಗಲೂ ಮಿಕ್ಸ್ ಇಲ್ಲದಂತಹ ಬರೀ ಮುಲ್ತಾನ್ ಮಿಟ್ಟಿನೇ ಬಳಸಿ. ಎಕ್ಸಾಂಪಲ್, ಪಪಾಯ ಮುಲ್ತಾನ್ ಮಿಟ್ಟಿಯನ್ನು ಪಪಾಯ multani mitti ಮತ್ತು ನೀಮ್ multani mitti ಈ ತರಹದ ಫ್ಲೇವರ್ ಇರುವಂತಹ ಈ ತರಹದ ಮುಲ್ತಾನ್ ಮಿಟ್ಟಿಗಳನ್ನು ಬಳಸಬೇಡಿ. ಈ ಮುಲ್ತಾನ್ ಮಿಟ್ಟಿಯಿಂದ ಕೆಲವರಿಗೆ ಅಲರ್ಜಿ ಆಗುತ್ತೆ. ಆದಷ್ಟು ನೀವು ಮುಲ್ತಾನ್ ಮಿಟ್ಟಿನ ಪ್ಲೇನ್ ಆಗಿ ಆಗಿ ಇರೋದನ್ನು ಬಳಸಿ. ಪ್ಲೇನ್ ಆಗಿರುವ ಮುಲ್ತಾನ್ ಮಿಟ್ಟಿಯನ್ನು ತಂದು ಬೇಕಾದರೆ ಆಮೇಲೆ ನೀವು ಪಪಾಯ ಪೇಸ್ಟ್ ಆದರೂ ಹಾಕಬಹುದು ಅಥವಾ ನೀಮ್ ಪೇಸ್ಟ್ನಾದರೂ ಹಾಕಬಹುದು. ಆದರೆ ಅದರಲ್ಲೇ ಮಿಕ್ಸ್ ಇರುವಂತಹ ಮುಲ್ತಾನ್ ಮಿಟ್ಟಿಗಳನ್ನು ಉಪಯೋಗಿಸಬೇಡಿ. ಇದರಿಂದ ತುಂಬಾ ಸ್ಕಿನ್ ಪ್ರಾಬ್ಲಮ್ ಆಗುವಂತಹ ಚಾನ್ಸಸ್ಸು ಜಾಸ್ತಿನೇ ಇರುತ್ತೆ. ಈ ವಿಡಿಯೋ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಕಮೆಂಟ್ನಲ್ಲಿ ತಿಳಿಸೋದನ್ನು ಮರಿಬೇಡಿ. ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೂ ಜೊತೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು.